ಹೋರಾಟಗಾರ್ತಿ ಅಬ್ಬಕ್ಕನಿಗೆ, ವೀರ ವನಿತೆ ಅಬ್ಬಕ್ಕನಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವೀರರಾಣಿ ಅಬ್ಬಕ್ಕನವರಿಗೆ, ವೀರರಾಣಿ ಅಬ್ಬಕ್ಕನವರಿಗೆ, ಅಭಯರಾಣಿ ಅಬ್ಬಕ್ಕನವರಿಗೆ, ಅಭಯರಾಣಿ ಅಬ್ಬಕ್ಕನವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವೀರರಾಣಿ ಅಬ್ಬಕ್ಕನವರಿಗೆ, ವೀರರಾಣಿ ಅಬ್ಬಕ್ಕನವರಿಗೆ, ವೀರರಾಣಿ ಅಬ್ಬಕ್ಕನವರಿಗೆ, ಅಭಯರಾಣಿ ಅಬ್ಬಕ್ಕನವರಿಗೆ.
ಅಣ್ಣ, ಸ್ವಲ್ಪ ಈ ಕಡೆ ಬಂದ್ಬಿಡ್ತೀರಾ?
ನನ್ನ ಗಾಡಿ ಯಾರ ಹತ್ರ? ನನ್ನ
ಈಗ ಈಗ ಕೊಟ್ಟು
ಏ ಹುಡುಗರು ಲೈನ್ ಮಾಡ್ಸೋದು ಯಾರಿಗೆ?
ಗಾಡಿ ನಿನ್ನ ಹತ್ರ ಇದೆಯಾ?
ಅಣ್ಣ, ಅದನ್ನ ಬಿಡು. ಈಗ ಹುಡುಗರು ಲೈನ್ ಮಾಡ್ಸೋದು ಯಾರಿಗೆ ಹೇಳಿದ್ ಹೇಳು ಫಸ್ಟ್.
ಇವರು ನೋಡ್ಕೊಳ್ತಾರೆ.
ಫೋಟೋ ಅಲ್ಲ, ವಿಡಿಯೋ.
ಏನು ಮಾಡೋದು?
ಕೇಳ್ಕೊಳ್ತೇನೆ. ರಾಘವೇಂದ್ರ ಕಾಂಬ್ಳೆ ಸರ್, ಬಸವರಾಜ್ ಸರ್ ದಯವಿಟ್ಟು ಜಾಯ್ನ್ ಆಗಬೇಕು ಅಂತ ಕೇಳ್ಕೊತೀನಿ. ಜ್ಞಾನಮೂರ್ತಿ ಸರ್ ದಯವಿಟ್ಟು ಜಾಯ್ನ್ ಆಗಬೇಕು ಅಂತ ಕೇಳ್ಕೊಳ್ತೀನಿ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು ಮತ್ತು ವಿದ್ಯಾರ್ಥಿ ಸಮೂಹದವರು ಮತ್ತು ಆರ್ವಿ ಶುಶ್ರೂಷ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ರಾಣಿ ಅಬ್ಬಕ್ಕ ವೀರ ಮಹಿಳೆ. ರಾಣಿ ಅಬ್ಬಕ್ಕ ಅವರು ಕಿತ್ತೂರು ಚೆನ್ನಮ್ಮ, ಕೆಳದಿ ಚೆನ್ನಮ್ಮ, ರಾಣಿ ಚೆನ್ನಮ್ಮ ಭೈರದೇವಿ ಮತ್ತು ಒನಕೆ ಓಬವ್ವ ಜೊತೆಗೆ ವೀರ ಮಹಿಳಾ ಯೋಧೆಯಾಗಿ ಮತ್ತು ದೇಶಭಕ್ತರಾಗಿ ಪೂಜಿಸಲ್ಪಟ್ಟಿರ್ತಾರೆ. ರಾಣಿ ಅಬ್ಬಕ್ಕರವರ ಉತ್ಸವವನ್ನು ಉಳ್ಳಾಲದಲ್ಲಿ ಆರಂಭಗೊಳಿಸಿದರೆ 1997ರಲ್ಲಿ ಪೋರ್ಚುಗೀಸರು ಉಳ್ಳಾಲದ ಆಯಕಟ್ಟೆಯ ಸ್ಥಾನವನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದರು. ಆದರೆ ಅಬ್ಬಕ್ಕನ ಧೈರ್ಯಶಾಲಿ ವಿರೋಧದಿಂದಾಗಿ ಹಲವು ಬಾರಿ ವಿಫಲರಾದರು. ರಾಣಿ ಅಬ್ಬಕ್ಕನವರು ರಾಣಿ ಅಬ್ಬಕ್ಕನವರು ಪೋರ್ಚುಗೀಸರ ವಿರುದ್ಧ 4 ದಶಕಗಳ ಕಾಲ ನಿರಂತರವಾಗಿ ಹೋರಾಡಿ ಅವರನ್ನು ಹಿಮ್ಮೆಟ್ಟಿಸಿರುವ ಹೆಮ್ಮೆ ಅವರಿಗಿದೆ. ಮತ್ತು ಪೋರ್ಚುಗೀಸರ ಆಕ್ರಮಣವನ್ನು ಎದುರಿಸಿದ್ದ ಇವರಿಗೆ ಧೈರ್ಯದಿಂದಾಗಿ ಅಭಯರಾಣಿ, ಅಭಯರಾಣಿ ಎಂದರೆ ಭಯವಿಲ್ಲದ ರಾಣಿ ಎಂದು ಕರೆಯಲ್ಪಡುತ್ತಿದ್ದಾರೆ. ಭಾರತದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿಯೂ ಹೌದು. ಆಡಳಿತ ಮತ್ತು ವಿರುದ್ಧ ಎತ್ತಿ ಹಿಡಿದ ಪೋರ್ಚುಗೀಸರ ಉಳ್ಳಾಲದ ಆಯಕಟ್ಟಿನ ಸ್ಥಾನವನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದಾಗ ಅಬ್ಬಕ್ಕನ ಧೈರ್ಯಶಾಲಿ ವಿರೋಧದಿಂದಾಗಿ ಹಲವು ಬಾರಿ ವಿಫಲ ಮತ್ತು ಎದೆಗಾರಿಕೆಯಿಂದಾಗಿ ಅಬ್ಬಕ್ಕನ ಅಭಯರಾಣಿ ಎಂದೇ ಪ್ರಸಿದ್ಧರಾಗಿರುವಂತಹ ರಾಣಿ ಅಬ್ಬಕ್ಕರವರನ್ನು ನೆನಪಿಗೋಸ್ಕರ ಕೇಂದ್ರ ಸರ್ಕಾರವು 2003ರಲ್ಲಿ ಭಾರತೀಯ ಅಂಚೆ ಇಲಾಖೆಯ ರಾಣಿ ಅಬ್ಬಕ್ಕನ ಬಗ್ಗೆ ವಿಶೇಷವಾಗಿ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿತು. 2003ರಲ್ಲಿ ಕೇಂದ್ರ ಭಾರತ ಸರ್ಕಾರವು ಭಾರತೀಯ ಅಂಚೆ ಇಲಾಖೆಯು ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಆಫೀಸ್ ಅವರ ಕಡೆಯಿಂದ ಅಬ್ಬಕ್ಕನ ಬಗ್ಗೆ ವಿಶೇಷವಾಗಿ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಲಾಗಿತ್ತು. 1997ರಲ್ಲಿ ವೀರರಾಣಿ ಅಬ್ಬಕ್ಕ ಉತ್ಸವವನ್ನು ಉಳ್ಳಾಲದಲ್ಲಿ ಪ್ರಾರಂಭ ಮಾಡಲಾಗಿತ್ತು. ಅಭಯರಾಣಿ ಎಂದೇ ಎಂದು ಬಿರುದು.
ಮಾತಾಕೆ ವಂದೇ ವಂದೇ ಭಾರತ್ ಮಾತಾ ಕಿ ವೀರರಾಣಿ ಅಬ್ಬಕ್ಕನವರಿಗೆ, ವೀರರಾಣಿ ಅಬ್ಬಕ್ಕನವರಿಗೆ, ಅಭಯರಾಣಿ ಅಬ್ಬಕ್ಕನವರಿಗೆ, ಅಭಯರಾಣಿ ಅಬ್ಬಕ್ಕನವರಿಗೆ.
ಜೈ. ಮಾತರಂ. ಮಾತರಂ. ಜೈ.
ವಂದೇ ಮಾತರಂ, ವಂದೇ
ಮಾತರಂ. ಈಗ ABVP ಕಾರ್ಯಕರ್ತೆಯಾದ ನಿತ್ಯ ಕುಮಾರಿ ನಿತ್ಯರವರು ಕಾರ್ಯಕ್ರಮದ ಅಜೆಂಡಾವನ್ನು ಓದ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಾರೆ.
ರತ್ನಾಕರಧೌತಪದಾಂ ಹಿಮಾಲಯ ಕಿರೀಟಿಣೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಂ ವಂದೇ ಭಾರತ ಮಾತರಂ. ತಾಯಿ ಭಾರತಾಂಬೆಯ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ ತಮ್ಮೆಲ್ಲರಿಗೂ ರಾಣಿ ಅಬ್ಬಕ್ಕರವರ 500ರ ಜನ್ಮ
ಏ ಮಿರರ್ ಮಿರರ್ ಕಟ್ಬಿಡಿ ಮಿರರ್ಗೆ. ನೀನ್ ನಡಿ ಹೇಳ್ತೀನಿ.
ಸಮ್ಮುಖದಲ್ಲಿ ಕನ್ನಡ ನಾಡಿನ ಅಸ್ಮಿತತೆಯ ಪ್ರತೀಕ, ಭಾರತೀಯ ಹಿಂದೂ ಪರಂಪರೆಯ ಕ್ಷಾತ್ರ ಪರಂಪರೆಯ ಮುಕುಟಮಣಿಯಾಗಿರುವಂತ ಅಬ್ಬಕ್ಕ ಅವರನ್ನು ನಾಡಿನ ಉದ್ದಗಲಕ್ಕೂ ಅವರ ಕ್ಷಾತ್ರ ಪರಂಪರೆಯನ್ನು ಪರಿಚಯ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ರಥಯಾತ್ರೆ ಚನ್ನಗಿರಿಗೆ ಆಗಮಿಸಿದೆ. ಹಿರಿಯರ ಸಮ್ಮುಖದಲ್ಲಿ ತಾಯಿ ಮಾಲಾರ್ಪಣೆ ಜೊತೆಗೆ ಪುಷ್ಪಾರ್ಚನೆ ಜೊತೆಗೆ ಚನ್ನಗಿರಿ ಪೇಟೆಯಲ್ಲಿ ವಿಶೇಷವಾಗಿ ಪಂಜಿನ ಮೆರವಣಿಗೆ ಮುಖೇನವಾಗಿ ರಾಣಿ ಅಬ್ಬಕ್ಕ ಅವರ ಭವ್ಯವಾದಂಥ ಶೋಭಾಯಾತ್ರೆ ನಡೆಯಲಿಕ್ಕಿದೆ. ಸೇರುವಂತ ಎಲ್ಲ ಬಂಧುಗಳಿಗೆ, ಹಿರಿಯರಿಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ಪ್ರಾಂತದ ವತಿಯಿಂದ, ಚನ್ನಗಿರಿಯ ವತಿಯಿಂದ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ರಾಣಿ ಅಬ್ಬಕ್ಕ ದೇವಿಗೆ! ರಾಣಿ ಅಬ್ಬಕ್ಕ ದೇವಿಗೆ!
ಭಾರತ್ ಮಾತಾ ಕಿ!
ಜಿಂದಾಬಾದ್, ಜಿಂದಾಬಾದ್! ಭಾರತ್ ಮಾತಾ ಕಿ!
ಹುಲಿಯಂತೆ ಗರ್ಜಿಸಿದಳು ಶತ್ರು ಪಡೆ ಮುಂದೆ, ನಾಡು ನುಡಿಗಾಗಿ ತಾನು ನಡೆದಳು ಒಂದೇ, ದೇಶಕ್ಕಾಗಿ ಉಸಿರನ್ನು ಚೆಲ್ಲಿದಳು ಹೋರಾಡುತ್ತಾ, ನೆಲೆಸಿದಳು ಎಲ್ಲರ ಮನದಲ್ಲಿ ಶಾಶ್ವತ. ಈ ಮಹಾದೇವಿ ರಾಣಿ ಅಬ್ಬಕ್ಕ, ಉಳ್ಳಾಲದ ರಾಣಿ.
ಕಾರಿನ ಲಾರಿ ಡ್ರೈವರ್ ಯಾರು? ಅವ್ರು ಹಿಂದಕ್ಕೆ ತಗೊಂಡ್ರೆ.